ಮೂಲಕ ಜನರಿಗೆ ದಿಕ್ಕು ತಪ್ಪಿಸುವಂಥದ್ದು ಕೆಲಸ ಆಗಿತ್ತು. ಇಲ್ಲದೇ ಇರೋವಂಥದ್ದು ಏನೇನು ಮಾಹಿತಿಗಳು ಸಮಾಜದಲ್ಲಿ ಹೇಗೋ ಒಂದು ಕಡೆ ಸೃಷ್ಟಿಯಾಗ್ತಾ ಇತ್ತು. ಅರ್ಧ ಸತ್ಯಗಳು ಮಂಡಿಸುವ ಮೂಲಕ ಈ ಸಮ ಸಂವಿಧಾನನೇ ಬದಲಾಯಿಸ್ತಾರೆ ಅಂತ ಒಂದು ನಿರೂಪಣೆನೇ ಬಂದ್ಬಿಟ್ಟಿತ್ತು ನಮ್ಮ ಏನು ಚುನಾವಣೆಯ ಒಂದು ಸಂದರ್ಭದಲ್ಲಿ. ಬಹುಶಃ ಅದು ಚಿತ್ರದುರ್ಗದಲ್ಲೂ ಇತ್ತು. ಆಯಿತು, ಫಲಿತಾಂಶನೂ ಬಂತು. ನಾವು ಆಯ್ಕೆ ಆಗಿದ ನಂತರ ನಾವು ಏನು ಸಂಸತ್ತಿನ ಮೊದಲನೇ ಒಂದು ಅನುಭವನೂ ಕೂಡ ಬಂದಿತ್ತು. ಮೊದಲನೇ ದಿನ ನಮ್ಮ ಏನು ಸ್ವೇರಿಂಗ್ ಇನ್ ಸೆರೆಮನಿ ಸಂದರ್ಭದಲ್ಲಿ ನಾವು ಕೂಡ ಏನೋ ಒಂದು ರೀತಿಯದ್ದು ಒಂದು ಹೊಸ ಒಂದು ಅನುಭವ, ಅದು ನಮ್ಮ ಏನು ನಿರೀಕ್ಷೆ ಮಾಡಬೇಕು ಇಲ್ವೋ ಅದನ್ನು ಗೊತ್ತಾ ಗೊತ್ತಾಗಿಲ್ಲ ನಮಗೆ. ಆದರೆ ನಮ್ಮ ಒಂದು ಕಡೆಯಿಂದ ನೋಡಿ ನಮ್ಮ ವಿರುದ್ಧ ನಿಂತಿರುವಂಥದ್ದು ಏನು ಪಕ್ಷಗಳಿದ್ದಾವೆ ಎಲ್ಲರೂ ಸಹ ಈ ಒಂದು ಸಂವಿಧಾನದ ಒಂದು ಪುಸ್ತಕ ಇಟ್ಕೊಂಡು ಸಂಸತ್ ಒಳಗೆ ಬಂದರು. ಅಂದರೆ ಅವರೇ ಸಂಸ್ ಸಂವಿಧಾನದ ಒಂದು ರಕ್ಷಣೆ ರಕ್ಷಣೆ ಮಾಡೋರು ಆ ಒಂದು ಪಕ್ಷಗಳು ಈ ನಿಟ್ಟಿನಲ್ಲಿ ಅವರು ಈ ಸಂಸತ್ತಿಗೆ ಬಂದಿದ್ದಾರೆ, ಅದಕ್ಕಾಗಿ ಬಂದಿರುವಂಥದ್ದು ಒಂದು ನಿರೂಪಣೆಯನ್ನು ಕೂಡ ಅವರು ಎಲ್ಲ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಬಹುಶಃ ಕೆಲವರು ಆ ಪ್ಲಾಸ್ಟಿಕ್ಕೇ ತೆಗ್ದಿರಲಿಲ್ಲ, ಅದು ಬೇರೆ ವಿಚಾರ ಬಿಡಿ. ಸಂವಿಧಾನ ಪುಸ್ತಕದಲ್ಲಿ ಪ್ಲಾಸ್ಟಿಕ್ಕೇ ತೆಗ್ದಿರಲಿಲ್ಲ, ಅದು ಬೇರೆ ವಿಚಾರ. ಆದರೆ ಈ ಒಂದು ನಿರೂಪಣೆ ಎಲ್ಲ ನೋಡಿ ನಮಗೆ ಅನಿಸಿತ್ತು, ಇದು ಯಾಕೆ ಇಂಥ ಒಂದು ಅಪಪ್ರಚಾರ ಸೃಷ್ಟಿಯಾಗಿತ್ತು ಅಂತ. ನಮ್ಮ ಪಕ್ಷದಲ್ಲಿ ಅಧಿಕೃತವಾಗಿ ಯಾವುದೇ ರೀತಿಯ ಈ ಒಂದು ನಿಲುವು ಎಲ್ಲೂ ಕೂಡ ಅವರು ಘೋಷಣೆ ಮಾಡಿರಲಿಲ್ಲ. ನಾವು ಯಾರೂ ಸಹ ಇಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿರಲಿಲ್ಲ. ಆದರೂ ಸಹ ಇಂಥ ಒಂದು ಅಪಪ್ರಚಾರ ಇಡೀ Kanyakumariಯಿಂದ ಕಾಶ್ಮೀರ್ವರೆಗೂ ನಡೀತಾ ಇತ್ತು. ಈ ನಿಟ್ಟಿನಲ್ಲಿ ಒಂದು ಅಧ್ಯಯನ ಮಾಡಿದ ನಂತರ ನಮ್ಗೆ ಗೊತ್ತಾಯ್ತು ಯಾವ ರೀತಿ ಇದು ಒಂದು ಅಪಪ್ರಚಾರ ಮತ್ತು ಅರ್ಧ ಸತ್ಯ ಈ ಕಾಂಗ್ರೆಸ್ಸಿನ ಒಂದು ಒಂದು ರೀತಿ ಅವರ ಯಂತ್ರನೇ ಇದು. ಅದನ್ನ ಮಂಡಿಸುವ ಮೂಲಕ ಅವರು ಯಾವ ಒಂದು ನಮ್ಮ ಸ್ವಾತಂತ್ರ್ಯ ಬಂದಿದ ನಂತರ, ಬಹುಶಃ ಸ್ವಾತಂತ್ರ್ಯ ಹಿಂದೆನೂ ಕೂಡ ಇದು ಮಾಡಿರುವಂಥದ್ದು ಕೆಲಸ ಭಾಳಷ್ಟು ಉಲ್ಲೇಖ ಮಾಡ್ಬೋದು ನಾವು. ಆದರೂ ಸಹ ಅದೆಲ್ಲನೂ ಕೂಡ ಉಲ್ಲೇಖ ಮಾಡೋಕ್ಕೆ ಹೋಗಲ್ಲ. ಈ ಏನು ಪುಸ್ತಕ ಇದೆ, ನಮ್ಮ ಸಂವಿಧಾನ ಬದಲಾಯಿಸಿದ ಯಾರು, ಅದರಲ್ಲಿ ದಾಖಲೆ ಸಹಿತ ಸಂಪೂರ್ಣವಾದ ಮಾಹಿತಿ ಇದೆ. ನಾವೇನು ಜಾಸ್ತಿ ಬಂದು ಇಲ್ಲಿ ನಿಮಗೆ ಏನು ಮಾಹಿತಿ ಕೊಡೋ ಅವಶ್ಯಕತೆ ಇಲ್ಲ. ಆದರೂ ಸಹ ಕೆಲವು ಮುಖ್ಯ ಅಂಶಗಳು ನಿಮ್ಮ ಮುಂದೆ ಮಂಡಿಸೋಕ್ಕೆ ನಾವು ಇಷ್ಟಪಡ್ತೀವಿ. ಸಂವಿಧಾನ ಎಲ್ಲರಿಗೂ ಗೊತ್ತಿರೋ ಹಾಗೆ ಅದ್ಭುತವಾದ ಒಂದು ಗ್ರಂಥ ಅಂತಲೇ ಹೇಳ್ಬೋದು. ನಿಜಕ್ಕೂ ಹೇಳಕ್ಕೆ ಹೋದರೆ ಅದು ನಾವೆಲ್ಲರೂ ಇರ್ತಾ ಇರೋದು ಒಂದು ರೀತಿ ಅಂಬೇಡ್ಕರ್ ಸ್ಮೃತಿಯಲ್ಲಿ. ಅಂದರೆ ಅವ್ರ ಕಾಲದಲ್ಲಿ ಆ ಒಂದು ಗ್ರಂಥವನ್ನು ಅನುಸರಿಸ್ತಾ ಇದ್ದೀವಿ ಅಂದರೆ ಅದು ಅಂಬೇಡ್ಕರ್ ಸ್ಮೃತಿ, ಅಂದರೆ ಇದು ನಮ್ಮ ಸಂವಿಧಾನ.